ಮಳವಳ್ಳಿ ತಾಲೂಕಿನ ಹಲಗೂರು ಮುತ್ತತ್ತಿ ರಸ್ತೆಯ ಭೀಮಾ ನದಿಯ ಸಮೀಪ ಇರುವ ಶ್ರೀ ಅಘೋರ ಭದ್ರಕಾಳಿ ಶಕ್ತಿಪೀಠದಲ್ಲಿ ಸೋಮವಾರ ಸಂಜೆ ಅಮಾವಾಸ್ಯೆಯ ದಿನದಂದು ಪ್ರಾತಃ ಕಾಲದಲ್ಲಿ ಕ್ಷೇತ್ರಪಾಲಕ ಸೋಮೇಶ್ವರ ಸ್ವಾಮಿಗೆ ರುದ್ರಾಭಿಷೇಕ ಹಾಗೂ ಶ್ರೀ ಅಘೋರ ಭದ್ರಕಾಳಿ ಅಮ್ಮನವರ ವಿಗ್ರಹಕ್ಕೆ ಮಹಾಭಿಷೇಕ ನೆರವೇರಿಸಿ, ನಂತರ ಸಂಜೆ ಗೋಧೂಳಿ ಲಗ್ನದಲ್ಲಿ ಶ್ರೀ ಅಮ್ಮನವರಿಗೆ ರಕ್ತಚಂದನ ಅಭಿಷೇಕ, ವಿಶೇಷ ನೈವೇದ್ಯ ಪೂಜೆಗಳನ್ನು ವಿದ್ವಾಂಸ ಪ್ರಸಾದ್ ಅವರ ನೇತೃತ್ವದಲ್ಲಿ ಅವರ ಶಿಷ್ಯಂದಿರು ವಿಶೇಷವಾಗಿ ಪೂಜೆ ನೆರವೇರಿಸಿ ಪ್ರತ್ಯಂಗಿರ ಹೋಮವನ್ನು ನಡೆಸಲಾಯಿತು.
ವಿಜಯ್.
ಪೂಜಾ ಪುನಸ್ಕಾರಗಳು ನಡೆದ ನಂತರ ವಿದ್ವಾಂಸ ಪ್ರಸಾದ್ ಮಾತನಾಡಿ, ಹಲವಾರು ನೊಂದ ಜನರಿಗೆ ಶ್ರೀಪೀಠ ಸಾಂತ್ವನದ ಕೇಂದ್ರ ಬಿಂದುವಾಗಿರುತ್ತದೆ. ದೇವಿಯನ್ನು ನಂಬಿ ಬಂದವರು ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುತ್ತಾ ಅಪಾರ ಭಕ್ತಾದಿಗಳನ್ನು ಒಳಗೊಂಡಿದ್ದು, ಪ್ರತಿ ಅಮಾವಾಸ್ಯೆ ಹಾಗೂ ಪೂರ್ಣಿಮೆಯ ದಿನ ನಡೆಯುವ ಪೂಜಾ ಕಾರ್ಯಕ್ರಮಗಳು ಅಪಾರ ಭಕ್ತಾದಿಗಳು ಭಾಗವಹಿಸಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂತೆ ದೇವಿಯಲ್ಲಿ ಪ್ರಾರ್ಥಿಸುತ್ತಾರೆ ಎಂದರು.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀ ಅಘೋರ ಭದ್ರಕಾಳಿ ಶಕ್ತಿಪೀಠ ಹಲಗೂರು ಪ್ರತಿ ಅಮಾವಾಸ್ಯೆಯಂತೆ ಈ ಅಮಾವಾಸ್ಯೆಯಂದು ಈ ಸೋಮವಾರ ವಿಶೇಷವಾಗಿ ಶ್ರಾವಣ ಮಾಸದ ಸೋಮವಾರ ಪ್ರಾತಃ ಕಾಲದಲ್ಲಿ ಕ್ಷೇತ್ರಪಾಲಕ ಸೋಮೇಶ್ವರನಿಗೆ ವಿಶೇಷವಾಗಿ ಅಭಿಷೇಕಾದಿಗಳನ್ನು ಮಾಡುವಂಥ ಮಾಡುವುದರ ಮೂಲಕ ಬೆಳಗ್ಗೆ ಪೂಜಾ ಕಾರ್ಯಕ್ರಮ ಪ್ರಾರಂಭವಾಗಿರುತ್ತೆ. ನಂತರ ದೇವಿಗೆ ಬೆಳಗ್ಗೆ ಅಭಿಷೇಕಗಳೆಲ್ಲ, ನಂತರ ಸಂಜೆ ಸಂಧ್ಯಾಕಾಲದಲ್ಲಿ ರಕ್ತಚಂದನಾಭಿಷೇಕ, ಶತ್ರುಸಂಹಾರ ಪೂಜೆ ಹಾಗೂ ವಿಶೇಷವಾಗಿ ಪ್ರತ್ಯಂಗಿರ ಮಹಾಯಾಗವನ್ನು ಶ್ರೀಪೀಠ ಪ್ರತಿ ಮಾಸದಿಂದ ಈ ಮಾಸವೂ ಸಹ ನೆರವೇರಿಸಿರುತ್ತೆ.
ಹವನ ಪೂಜಾ ಕಾರ್ಯಕ್ರಮಗಳು ಮುಗಿದ ಮೇಲೆ ದೇವರ ಮೂರ್ತಿಗೆ ಮಹಾಮಂಗಳಾರತಿ ನಡೆಸಿ ಬಂದ ಭಕ್ತರಿಗೆ ಪ್ರಸಾದ ವಿನಿಯೋಗಿಸಲಾಯಿತು.